ಹುಡುಗ ಚೆನ್ನಾಗಿ ವ್ಲಾಗ್ ಮಾಡ್ತಿದ್ದಾನೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಒತ್ತೋದು ಮರಿಬೇಡಿ.
ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಆ ಎಮ್ಮನ ಹತ್ರ ಕೇಳಿಕೊಂಡು ಆ ಎಮ್ಮನ ಜೊತೆಗೆ ಬಾಮ್ಮ ನನ್ನ ಮನೆಗೂ ಅಂದರೆ ಖಂಡಿತ ನಿಮ್ಮ ಮನೆಗೆ ಬರ್ತಾಳೆ. ತಾಯಿ ಎಲ್ಲೂ ಹೋಗಿಲ್ಲ, ತಾಯಿ ಅಲ್ಲೇ ಇದ್ದಾಳೆ.
ನಾನು ನಿಮಗೆ ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಡೇ ತ್ರೀ ಬ್ಲಾಗ್ ಒಳಗೆ ಗೊರವನಹಳ್ಳಿ ವರಮಹಾಲಕ್ಷ್ಮಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ ಅಂತ. ಹಾಗಾಗಿ ನೈಟ್ ಎಲ್ಲ ಬಂದು ಇಲ್ಲೇ ಹಾಲ್ಟ್ ಆಗಿ ಬೆಳಗ್ಗೆ ಈಗ ದರ್ಶನಕ್ಕೆ ಹೊಂಟಾವಿ. ಹೇಳ್ತಾನಂತ ಬರ್ರಿ ಏನೇನು ಆಗ್ತೈತೆ ಅಂತಂದು. ಈಗ ಹೊಂಟ್ರೆ ನಾವು ಯಾವ್ದಪ್ಪ ಅಂತಂದ್ರೆ ಮೇನ್ ದೇವ್ರ ಗೊರವನಹಳ್ಳಿ ವರಮಹಾಲಕ್ಷ್ಮಿಗಿನ ಹೊರಟಿರೋದು. ಒಳಗೆ ವಿಡಿಯೋ ಅಲಾವ್ ಇತ್ತಂದ್ರೆ ಮಾಡ್ತಾನಂತ, ಒಳಗೆ ಹೋಗಂತ ಬರ್ರಿ. ಇನ್ನೂ ಈಗ ಹೊಸ್ದಾಗಿ ಕಟ್ಟಾಕತ್ತಿದ್ರು ಅನಿಸ್ತತಿ. ಎಲ್ಲ ಹೊಂಟ್ವಿ ಒಳಗೆ. ಇದ ನೋಡ್ರಿ ದೇವ್ರ ಗುಡಿ ಒಳಗೆ ಏನು ಕ್ಯಾಮ್ರಾ ಅನ್ಲಿಲ್ಲ ಅಂದ್ರೆ ಮಾರ್ನಿಂಗ್ ಬೆಳಗ್ಗೆನ ಜಲ್ದಿನ ಹೋಗಿದ್ವಲ್ಲ, ಹಂಗಾಗಿ ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ. ಹಾಗಾಗಿ ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಬಂದೆ. ಅಲ್ಲಿ ಆಗಲೇ ಎಲ್ಲರೂ ಒಂದು ಸ್ವಲ್ಪ ಜನ ಬಂದು ಅರ್ಚನೆ ಅದೆಲ್ಲ ಮಾಡಿಸ್ತಾ ಇದ್ರು. ಇದ ನೋಡ್ರಿ ಮೇನ್ ದೇವರು, ಎಷ್ಟು ಚಂದ ಹೂವಿಂದ ಅಲಂಕಾರ ಮಾಡಿ ದೇವಿಯನ್ನು ಪೂಜೆ ಮಾಡಾಕತ್ತಿದ್ರು ಅವರು. ಅಲ್ಲಿದೆಲ್ಲ ಪೂಜೆ ಮುಗಿಸ್ಕೊಂಡು ಈ ಕಡೆ ಹೊರಗೆ ಬಂದ್ವಿ. ಇನ್ನೊಂದು ದೇವಾಲಯ ಇತ್ತು ಇಲ್ಲಿ, ಹಾಗಾಗಿ ಇಲ್ಲಿ ಹೋದ್ರಾತಂತಂದು ನಾವೆಲ್ಲರೂ ಬಂದ್ವಿ. ಇಲ್ಲಿ ಒಳಗೆ ಇಲ್ಲಿರುವಂಥ ಎಲ್ಲ ದೇವ್ರನ್ನೆಲ್ಲ ನೋಡ್ಕೊಂಡು ನಾವು ನೆಕ್ಸ್ಟ್ ಹೊರಟ್ವಿ. ಅದೆಲ್ಲ ದರ್ಶನ ಮಾಡಿ ಒಳಗಿಂದ ಎಲ್ಲ ದೇವ್ರನ್ನ ನೋಡಿ ಹೊರಟಿದ್ವಿ. ನಮ್ಮ ಮಮ್ಮಿಯರು ಇಲ್ಲಿ ಹೋಗಿಲ್ಲ ಅಂತಂದ್ರು, ಮತ್ತು ಇವ್ರ ಜೊತೆಗೂ ಇಲ್ಲಿ ಇನ್ನೊಂದ್ಸರಿ ಹೋದ್ರಾತಂತಂದು ನಾನು ಬಂದೆ. ಹಾಗೆ ಮುಂದೆ ಇಲ್ಲಿರುವಂಥ ಎಲ್ಲ ದೇವ್ರುಗಳಿಗೆ ಮಮ್ಮಿ ಮತ್ತು ಅಪ್ಪಾಜಿ ದರ್ಶನ ಮಾಡಕ್ಕೆ ಹೊರಟ್ರು ಒಳಗೆ. ಇಲ್ಲಿ ಒಳಗಿರೋ ಎಲ್ಲ ದೇವ್ರುಗಳನ್ನ ಹಂಗೆ ನೋಡ್ಕೊಂತ ನಾವು ಹೊರಟ್ವಿ ಇನ್ನೊಂದು ಸಾರಿ. ಒಳಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂತ ಬಂದ್ವಿ. ಇಲ್ಲಿ ಒಳಗ ಇನ್ನೊಂದು ಹತ್ತಿ ಗಿಡ ಅಂತಂದಿತ್ತು. ಇಲ್ಲಿ ದತ್ತಾತ್ರೇಯ ಅಂತಂದು ದೇವ್ರಿದು. ಇಲ್ಲಿ ಮದುವೆ ಆದವ್ರು ಇನ್ನೊಂದ್ಸರಿ ಏನಾದ್ರೂ ಅವ್ರು ದಾರ ಕೊಡ್ತಾರಂದು ಅದನ್ನ ತಾಳಿ ಥರ ಮೂರು ಗಂಟೆ ಹಾಕಿ ಕಟ್ಟಿದೆ ಅಂದ್ರೆ ಗಂಡಂದು ಮತ್ತು ಹೆಂಡ್ತಿದು ಇನ್ನೂ ಆಯುಷ್ಯ ಹೆಚ್ಚಿಗೆ ಆಕತಿ ಅಂತಂದು ನಂಬಿಕೆ ಐತಂತ ಅದನ್ನ ಸ್ವಾಮಿಯವ್ರು ನಮಗೆ ಹೇಳಿದ್ರಲ್ಲಿ.
ಅಜ್ಜಿಯವರು ಬ ಗುರುಸ್ಥಾನಕ್ಕೆ ಬರಲಿ ಅಂತ ಹೇಳಿ ಔದಂಬರ ವೃಕ್ಷ ಅಂತ ಹೇಳಿ ಮಾಡಿರೋದು.
ಹಾಂ. ಹ್ಞೂ
ಔದಂಬರ ವೃಕ್ಷ.
ಹ್ಞೂ ಹ್ಞೂ
ಈ ವೃಕ್ಷದ ಕೆಳಗಡೆ ದತ್ತಾತ್ರೇಯ ಇರ್ತಾರೆ.
ಹ್ಮ್
ಈ ದತ್ತಾತ್ರೇಯನ ಸ್ಥಾಪನೆ ಮಾಡಿರೋದು ಇದು.
ಹ್ಮ್
ಪ್ರತಿ ದಿವಸ ಇದಕ್ಕೆ ಪ್ರತಿ ದಿವಸ ಬೆಳಗ್ಗೆ ಸಂಜೆ ಮಧ್ಯಾಹ್ನ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರು ದಿನನೂ ಪೂಜೆ ಆಗುತ್ತೆ. ಇವರು ಮಾಡಿರುವಂಥ ವಾಸವಾಗಿದ್ದಂಥ ಈ ಮನೆ ಇದು ಗೊರವನಹಳ್ಳಿ ಮಹಾಲಕ್ಷ್ಮಿ ಕ್ಷೇತ್ರ ದೇವಸ್ಥಾನ ಕಟ್ಟಂಥ ಕಮಲಮ್ಮನವರು ವಾಸವಾಗಿದ್ದಂಥ ಮನೆ.
ಹ್ಮ್ ಹ್ಮ್
ಇದು ಊಟ ಮಾಡ್ತಿದ್ದಂಥ ಜಾಗ.
ಹ್ಮ್
ಎಷ್ಟೇ ಜನ ಬಂದರೂ ಅವ್ರಿಗೆ ಅವರೇ ಅಡುಗೆ ಮಾಡಿ ಬರೆಸ್ತಾ ಇದ್ರು ಆಗ ಕಾಲದಲ್ಲಿ.
ಹ್ಮ್
ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿರೋದು ಲಲಿತಮ್ಮ ಅವರು.
ಹ್ಮ್
ಆ ಲಲಿತಮ್ಮ ಅಂತಂದರೆ ಅವ್ರ ಸೊಸೆ.
ಹ್ಮ್
ಅವರು ಬಂದಿರೋವಂಥ ಭಕ್ತರಿಗೆ ಗಿಡ ಕಾಡುಗಳೆಲ್ಲ ಹೋಗಿ ಕಡ್ಡಿ ಬೇರುಗಳೆಲ್ಲ ಕಿತ್ಕೊಂಬಂದು ಅಡುಗೆ ಮಾಡಿ ಆಗ್ತಾ ಇದ್ದಂಥ ಏಕೈಕ ದೇವತೆ.
ಹ್ಮ್
ಅವರು ವಾಸ ಇದ್ದಂಥ ಅವರು ಕಾಲ ಆದ ಮೇಲೆ ಅವರು ವಿಶೇಷವಾಗಿ ಬೃಂದಾವನ ಅಂತೇಳಿ ಮಾಡಿಸ್ತಾರೆ. ಈ ಬೃಂದಾವನದ ವಿಶೇಷ ಏನು ಅಂದರೆ, ತಾಯಿ ಎಲ್ಲೂ ಹೋಗಿಲ್ಲ, ತಾಯಿ ಅಲ್ಲೇ ಇದ್ದಾಳೆ. ಅಮ್ಮ ನನಗೆ ಹೊಟ್ಟೆ ತುಂಬ ಊಟ ಕೊಡು, ಕಣ್ಣು ತುಂಬ ನಿದ್ದೆ ಕೊಡು, ಕೈ ತುಂಬ ದುಡ್ಡು ಕೊಡು ಅಂತ ನೀವು ಏನು ಕೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಆ ಎಮ್ಮನ ಹತ್ರ ಕೇಳಿಕೊಂಡು ಆ ಎಮ್ಮನ ಜೊತೆಗೆ ಬಾಮ್ಮ ನನ್ನ ಮನೆಗೂ ಅಂದರೆ ಖಂಡಿತ ನಿಮ್ಮ ಮನೆಗೆ ಬರ್ತಾರೆ. ಬೇಡಿದ ವರವನ್ನು ಕೊಡುವಂಥ ಅಧಿದೇವತೆ ಇವಳು. ನಿತ್ಯ ಅನ್ನದಾನ ಸೇವೆ ಮಾಡುವಂಥ ಯೋಗ ಕೊಡುವಂಥ ಅಧಿದೇವತೆ. ಇಲ್ಲಿ ವಿಶೇಷ ಏನಂದರೆ ನಿತ್ಯ ಶ್ರೀಚಕ್ರಕ್ಕೆ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ನಮಸ್ಕಾರ.
ಇವರೇ ಗುರುಗಳು ಪೂಜೆ ಮಾಡೋದು. ಶ್ರೀಚಕ್ರ ಇದೆ ದೊಡ್ಡದು, ಅಲ್ಲಿ ನೋಡಿದ್ರಲ್ಲ, ಆ ಶ್ರೀಚಕ್ರ ಇದೆ, ಅದಕ್ಕೆ ಪೂಜೆ ಮಾಡೋದು ಅವರು.
ಹಾಂ, ನೋಡಿ. ನಮಸ್ಕಾರ ನಮಸ್ಕಾರ ಮಾಡ್ತೀವಿ.
ಆಯಿತಾ?
ಹ್ಮ್
ಇವ್ರಿಗೆ ವಿಶೇಷವಾಗಿ ಆ ಸಾಲಿಗ್ರಾಮ ಇದೆ.
ಹ್ಮ್
ಆ ಸಾಲಿಗ್ರಾಮಕ್ಕೆ ಅಭಿಷೇಕ ಆಗತ್ತೆ, ಪೂಜೆ ಆಗತ್ತೆ. ನೀವು ಎಲ್ಲರೂ ಬಂದಿದ್ದೀರಾ, ದೇವ್ರಿಗೆ ನಮಸ್ಕಾರ ಮಾಡ್ಕೊಳ್ಳಿ, ಅಲ್ಲಿಗೆ ಹೋಗಿ.
ಹ್ಮ್
ಇಲ್ಲಿನ ವಿಶೇಷ ಏನಂದರೆ, ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳಿಗೆ, ಸುಮಂಗಲಿಯರಿಗೆ ಹಿಂಗೆ ಕೈ ಹಿಡಿದ್ರೆ ಭಿಕ್ಷೆ ಭಿಕ್ಷೆ ಥರ ಅಕ್ಕಿ ಕೊಡ್ತಾರೆ.
ಹ್ಮ್
ಏನು ಭಿಕ್ಷೆ? ನಿತ್ಯ ಅನ್ನದಾನ ಸೇವಾ ಭಾಗ್ಯ. ಅಮ್ಮ ನನಗೆ ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಕೈ ತುಂಬ ದುಡ್ಡು, ನನ್ನ ಕುಟುಂಬದ ಸಮಸ್ಯೆ ಏನೇ ಇದ್ರದ್ದು ಪರಿಹಾರ ಮಾಡಿಕೊಡು ಅಂತ ಅಕ್ಕಿನ ತೊಗೊಂಡೋಗಿ ಅಕ್ಕಿ ಡಬ್ಬದಲ್ಲಿ ಹಾಕ್ಕೊಂಡು ಊಟ ಮಾಡಿದ್ರೆ ನಿಮ್ಮ ಕುಟುಂಬದಲ್ಲಿ ಏನು ಸಮಸ್ಯೆ ಇದೆ ಅದೆಲ್ಲ ಪರಿಹಾರ ಆಗಿ ಹೊಟ್ಟೆ ತುಂಬ ಊಟ. ಏನು ಸಮಸ್ಯೆ? ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಧನ ಸಮಸ್ಯೆ, ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಇಷ್ಟನ್ನು ಅದು ಪರಿಹಾರ ಆಗತ್ತೆ. ಇಲ್ಲಿ ಬಂದಿರುವಂಥ ಮಾತಾಡೋ ಮಹಾಲಕ್ಷ್ಮಿ ಕಮಲಮ್ಮನವರ ಮೂಲ ಬೃಂದಾವನ ಹತ್ರ ಕೇಳಿಕೊಂಡು.
ಇಡೀ ಪೂಜೆ ಕಂಪ್ಲೀಟ್ ಆಗಿದೆ
ಆಯ್ತಾ? ಹೇಳ್ತೀನಿ. ಇಲ್ಲಿ ಬಂದಿರುವಂಥ ಭಕ್ತರಿಗೆ ಒಂದು ಇಡೀ ಅಕ್ಕಿ ನಾವು ಕೊಡ್ತೀವಿ. ಅದನ್ನು ನೀವು ಮನೆ ಡಬ್ಬದಲ್ಲಿ ಹಾಕ್ಕೊಂಡು, ಒಂದು ಪ್ಲಾಸ್ಟಿಕ್ ಡಬ್ಬ ಇರುವಂಥದ್ದು, ಒಂದು ಇಡೀ ಅಕ್ಕಿ ತಗೊಳ್ಳೋದು. ಅಕ್ಕಿ ತಗೊಂಬಿಟ್ಟು ಇವತ್ತು ನನಗೆ ಹೊಟ್ಟೆ ತುಂಬ ಊಟ ಕೊಡು, ತೆಗೆದು ಆ ಡಬ್ಬಕ್ಕೆ ಹಾಕೋದು. ಆ ಡಬ್ಬ ತುಂಬಿದ ಮೇಲೆ ನೀವು ನಲವತ್ತೆಂಟು ದಿವಸದಲ್ಲಿ ನನ್ನ ಕುಟುಂಬದಲ್ಲಿ ಏನು ಸಮಸ್ಯೆ ಇದೆ ಪರಿಹಾರ ಆದರೆ ಅಕ್ಕಿ ತೊಗೊಂಬಂದು ಕೊಡಬಹುದು. ಆಗಲಿಲ್ಲ ಅದನ್ನು ಮನೆಗೆ ಬಳಸ್ಕೊಂಡು ಅದೇ ಥರ ಅದಕ್ಕೆ ಎಷ್ಟು ಕೆ ಜಿ ಇದೆ, ಎರಡು ಕೆ ಜಿನೋ ಮೂರು ಕೆ ಜಿನೋ ಒಂದು ಮೂಟೆನೋ ತೊಗೊಂಬಂದು ಅನ್ನಕ್ಕೆ ಊಟಕ್ಕೆ ಕೊಟ್ಟರೆ ಅಮ್ಮ ಏನು ಹೇಳ್ತಾರೆ ಗೊತ್ತಾ? ಅನ್ನದಾತೋ ಸುಖೀ ಭವ, ನನಗೆ ನೀನು ಕೊಟ್ಟಿದೀಯಾ, ನಿನ್ನ ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ, ಸಂತೃಪ್ತಿಯಾಗಿರಲಿ ಅಂತ ಹೇಳೋದು ಅದು ಇಲ್ಲಿನ ವಿಶೇಷ. ನೀವು ಏನು ಸಂಕಲ್ಪ ಮಾಡ್ಕೊಳ್ತೀರಿ, ವ್ಯಾಪಾರ ಅಭಿವೃದ್ಧಿ, ಧನ ಅಭಿವೃದ್ಧಿ, ಸಂತಾನ ಅಭಿವೃದ್ಧಿ, ವಿವಾಹ ಅಭಿವೃದ್ಧಿಗೆ ಒಂದು ರೂಪಾಯಿ ಕಾಸು ಕೈಯಲ್ಲಿ ಇಟ್ಕೊಂಡು ಲಕ್ಷ್ಮಿ ಇವತ್ತಿಂದ ನನ್ನ ಕುಟುಂಬದಲ್ಲಿ ಹಣಕಾಸಿನ ಸಮಸ್ಯೆ ಪರಿಹಾರ ಮಾಡೋದು ಒಂದು ಡಬ್ಬಿ ಒಳಗಡೆ ಒಂದು ರೂಪಾಯಿ ಹಾಕೋದು, ಒಂದು ಉಂಡಿನೋ ಡಬ್ಬಿನೋ ಅದ್ರೊಳಗೆ ಹಾಕೋದು. ನಲವತ್ತೆಂಟು ದಿವಸ ಅದು ಕಾಯಿನ ಹಾಕೋದು. ತಿಂಗಳಲ್ಲಿ ನಾಲ್ಕು ದಿನ ಬಿಟ್ಟು ಐದು ದಿವಸ ತಲೆಗೆ ಸ್ನಾನ ಮಾಡೋದು, ಪೂಜೆ ಮಾಡೋದು. ಅದು ಮಾಡಿದರೆ ನಿಮ್ಮ ಮನೆಯಲ್ಲಿ ಹಣಕಾಸಲ್ಲಾಗಲಿ, ಆರೋಗ್ಯದಲ್ಲಾಗಲಿ, ಊಟ ಮಾಡೋದ ಯೋಗದಲ್ಲಾಗಲಿ ಯಾವುದೇ ರೀತಿಯಾದಂಥ ತೊಂದರೆ ಬರಲ್ಲ. ಮಾರ್ಗಶಿರ ಮಾಸ, ಮಾರ್ಗ ಅಂದರೆ ದಾರಿ, ರೂಟ್, ಆಯ್ತಾ? ಶಿರ ಅಂದರೆ ತಲೆ. ಅಂದರೆ ನಿಮ್ಮ ತಲೆಗೆ ಏನು ಯೋಚನೆ ಬರುತ್ತೆ ಆ ಯೋಚನೆಗೆ ತಕ್ಕ ಫಲ ಪರಿಹಾರ ಕೊಡೋದು ಏನು? ಮುಟ್ಟು ಚಿನ್ನ ಕೊಡುವಂಥ ಅಧಿದೇವತೆ, ನಿಮ್ಮ ಕೆಲಸಗಳಿಗೆ ಚಿನ್ನದಂಥ ಅವಕಾಶ ಕೊಡುವಂಥ ಅಧಿದೇವತೆ. ಆಯ್ತಾ? ನೋಡಿ, ಇದು ಲಕ್ಷ್ಮೀ ಪಾದ. ಇದರಲ್ಲಿ ಅಷ್ಟ ದಿಗ್ಬಂಧನ ಆಗಿರುವಂಥ ಲಕ್ಷ್ಮೀ ಪಾದ. ಈ ಪಾದದ ಮೇಲೆ ಒಂದು ರೂಪಾಯಿ ಕಾಯಿನಿಟ್ಟು ಲಕ್ಷ್ಮೀ ನನ್ನ ಮನೆಗೆ ಬಂದಿದ್ಯಾ, ನನ್ನ ಮನೆಗೆ ಬಾ ನೀನು, ನನ್ನ ಮನೇಲಿ ಕೂತ್ಕೊಂಡಿರೋ ಅಂದರೆ ಲಕ್ಷ್ಮೀ ನಿಮ್ಮ ಮನೆಗೆ ನಡ್ಕೊಂಡು ಬರ್ತಾಳೆ. ಯಾವ ರೂಪದಲ್ಲಿ ಬರ್ತಾಳೋ ಗೊತ್ತಿಲ್ಲ, ಹಸುವಿನ ರೂಪದಲ್ಲಿ ಬರ್ಬೋದು, ಒಂದು ಹೆಣ್ಮಗಳು ಈ ಹುಡುಗಿನೇ ಅಂತ ಆಂಟಿ ನಂಗೆ ಒಂಚೂರು ಸಕ್ಕರೆ ಕೊಡ್ತೀರಾ ಅಂತ ಕೇಳ್ಕೊಂಡು ಬರ್ಬೋದು. ಏನು ಕೇಳ್ತಾಳೆ? ಸಿಹಿ ಕೇಳ್ತಾಳೆ, ಸಿಹಿ ಸುದ್ದಿ ತರ್ತಾಳೆ. ಅರ್ಥ ಆಯ್ತಾ? ಬೇಕು ಈ ಪಾದ ಕಾಸು ಕೊಡ್ತಾರೆ, ಇಸ್ಕೊಳ್ಳಿ. ಅದನ್ನ ತಗೊಂಡ್ಮೇಲೆ ಅಲ್ಲಿ ಕೂತ್ಕೊಳ್ಳಿ, ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಪೂಜೆ ಮಾಡಿ ಕೊಡ್ತಾರೆ.
ಅಜ್ಜಿಯವರು ಪೂಜೆ ಮಾಡಿರುವಂಥ ಲಕ್ಷ್ಮೀ ಪಾಂಡುರಂಗ, ಅಜ್ಜಿಯವರು ಪೂಜೆ ಮಾಡಿದ ಮೊದಲನೇ ವಿಗ್ರಹ,
ಅಜ್ಜಿಯವರು ಪೂಜೆ ಮಾಡಿದಂಥ
ಅಜ್ಜಿಯವ್ರ ಮಗ ಪೂಜೆ ಮಾಡಿದ ಸಾಲಿಗ್ರಾಮ.
ಪೂಜೆ ಮಹಾಸಾಲಿಗ್ರಾಮ.
ಇದು ಸಾಲಿಗ್ರಾಮ ಬೆಳೆಯತ್ತೆ.
ಹ್ಞೂ ಹ್ಞೂ
ಯಾವ ಥರ ಅಂದರೆ ಮುಟ್ಬಾರ್ದು.
ಹ್ಞೂ ಹ್ಞೂ
ಇದು ಸಣ್ಣ ಕುಂಡಿ, ಆಯಿತಾ?
ಹ್ಞೂ ಹ್ಞೂ
ಇದು ದೊಡ್ಡದಾಗಿ ಬೆಳೆಯುತ್ತಾ ಇರೋದು.
ಹ್ಞೂ
ಇದು ಬೆಳೆದಿರೋದು, ಬೆಳೆದು ಈ ಥರ ಬರುತ್ತೆ.
ಹ್ಞೂ ಹ್ಞೂ ಚಕ್ರ, ಹ್ಞೂ ಶಂಕು ಚಕ್ರ.
ಶಂಕು ಚಕ್ರ
ಹ್ಞೂ ಹೋಗ್ಬೇಕು ಹಾಂ ಹ್ಞೂ ರೀ.
ನೋಡಿ ಬೆಳೀತಾ ಇರೋದು,
ಹ್ಞೂ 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 ಇದು ಪೂರ್ಣ ಬೆಳೆದು ನೋಡ್ತಮ್ಮ.
ಬೆಳೆದಿರೋದು.
ಸಾಲಿಗ್ರಾಮನ
ಹ್ಞೂ ಸಾಲಿಗ್ರಾಮ.
ಹಿಂಗೆ ಕೈ ಮುರ್ದು.
ಸರಿಗಿಡೀರಿ. ಹೂವು ಒಂದೇ ಒಂದು ಕೆಳಗಡೆ ಬೀಳಬಾರ್ದು.
ಹ್ಞೂ.
ಒಂದು ಗಂಟೆ ನಿತ್ಯಪುಷ್ಟಾಯ ನಿತ್ಯಪುಷ್ಟಾಯ ಶೋಕಾಯ ಸಂದೀಪ್ತಾಯ ಲೋಕ ಶೋಕ ವಿನಾಶಿನೇ ಸರ್ವಣೇ ಮೃಣ್ಯ ಲೋಕಮಾತ್ರೇ ಪದ್ಮಪ್ರಿಯ ಪದ್ಮಾಕ್ಷಿ ಪದ್ಮಸುಂದರಿ ಪದ್ಮೋದ್ಭವಾಯ ಪದ್ಮೋದನಾಪ್ರಿಯಾಯ ರಮಾಯ ಮಹೀಂ ಪದ್ಮಿನಿ ಪುಣ್ಯಾಂತಾಯ ಪ್ರಸನ್ನಾಯ ಮಂಗಳಾಯ ಸುಂದರ ಮಂಗಳಾಯ ಗೌರಿಯನ್ ರಾಜರಾಜೇಶ್ವರಿ ನಮಃ. ತಗೊಳ್ಳಿ ತಟ್ಟೆ ನಾವು ಒಂದು ಆರತಿ ಮಾಡಿ ಎಲ್ಲರೂ ಇಟ್ಕೊಳ್ಳಿ. ಇಟ್ಕೊಳ್ರಮ್ಮ ತಟ್ಟೆ ಆರತಿ ಬೆಳಗ್ರಮ್ಮ ಸರ್ವಮಂಗಳ ಮಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಅಲ್ಲೇ ಇಡಿ ಮಂಗಳಾರತಿ ತಗೊಳ್ಳಿ. ನೀವು ಇಟ್ಕೊಳ್ಳಮ್ಮ ಅಲ್ಲಿಡಮ್ಮ ತಟ್ಟೆ. ಸರ್ವಮಂಗಳ ಮಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಮಂಗಳಾರತಿ ನಾಲ್ಕು ಪಾದ ದೇವರ ಪೂಜೆ ಮಾಡಿ ಮಾಡೋ ಕೆಲಸ ಎಲ್ಲ ವ್ಯವಹಾರ ಸಾಲ ಉದ್ಯೋಗ ಅಭಿವೃದ್ಧಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ. ಒಂದು ಸ್ವಲ್ಪ ಬಂಗಾರದ ದಕ್ಷಿಣೆ ಒಂದು. ಹ್ಞೂ.
ಇದಿಷ್ಟು ಎಲ್ಲ ಈ ಪೂಜೆದ್ದು, ಹಾಗೆ ಆ ಬೃಂದಾವನದ್ದು, ಹಾಗೆ ಅಲ್ಲಿರುವಂತಹ ವೃಕ್ಷದ್ದು, ಅಲ್ಲಿರುವಂತಹ ದತ್ತಾತ್ರೇಯ, ಹೀಗೆ ಎಲ್ಲದ್ರ ಬಗ್ಗೆ ಅವ್ರ ಸ್ವಾಮೀಜಿ ಅವ್ರು ನಮಗೆ ಇನ್ಫಾರ್ಮೇಷನ್ ಕೊಟ್ಟರು. ಎಲ್ಲ ತಿಳ್ಕೊಂಡು ಬಂದ್ವಿ ಹೊರಗೆ. ಬೆಳಗ್ಗೆ ಟಿಫಿನ್ ಟೈಮ್ ಆಗಿತ್ತು, ಹಾಗಾಗಿ ಟಿಫಿನ್ ಮಾಡಕ್ಕೆ ಹೋದ್ರಾತಂತಂದು ಇಲ್ಲೇ ಶ್ರೀ ಮಹಾಲಕ್ಷ್ಮಿ ದಾಸೋಹ ಭವನ ಅಂತಂದಿತ್ತು. ಹಾಗಾಗಿ ಎಲ್ಲರೂ ಇಲ್ಲಿಗೆ ಬಂದ್ವಿ, ಟಿಫಿನ್ ಮಾಡಿದ್ರೆ ಆಯ್ತು ಅಂತಂದು. ಇಲ್ಲಿ ಊಟದ ಹಾಲ್ ಒಳಗೆ ಬಂದ್ವಿ. ಬೆಳಗ್ಗೆ ಟಿಫಿನ್ ಏನು ಮಾಡಿದ್ರಪ್ಪ ಅಂತಂದ್ರೆ ಬಿಸಿಬೇಳೆ ಬಾತ್ ಮಾಡಿದ್ರು. ಎಲ್ಲರೂ ಇಲ್ಲೇ ಕುತ್ಕೊಂಡು ಟಿಫಿನ್ ಮಾಡಿ ಇಲ್ಲಿಂದ ಹೊರಟ್ವಿ ನಾವು. ಇಲ್ಲಿಂದ ನಾವು ನೆಕ್ಸ್ಟ್ ಗೊರವನಹಳ್ಳಿ ವರಮಹಾಲಕ್ಷ್ಮಿ ಅಂತ ಅನ್ಕೊಂಡಿದ್ವಿ. ಈ ಪ್ಲೇಸ್ ಬೆಳಗ್ಗೆದ್ದೆಲ್ಲ ನೋಡಿದ್ವಿ. ಇಲ್ಲಿಂದ ಈಗ ಡೈರೆಕ್ಟ್ ಹೋಗ್ಬೇಕು, ಎಲ್ಲರೂ ಸುಸ್ತಾಗ್ಯಾರ ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ವಿ. ಬಟ್ ಹಂಗೆ ದಾರಿ ಒಳಗೆ ಈ ಕಡೆ ಹಿಂಗೆ ಕುತ್ಕೊಂಡಾಗ ಶಿವಗಂಗೆ ಬೆಟ್ಟ ಅಂತಂದು ನಮ್ಮ ಅಕ್ಕ ನೋಡಿದ್ಲು. ಅದನ್ನ ಗೂಗಲ್ ಮ್ಯಾಪ್ನ್ಯಾಗ ಗೂಗಲ್ನಾಗ ಅಲ್ಲೆಲ್ಲ ಸರ್ಚ್ ಮಾಡಿದ್ಲು. ಆ ಪ್ಲೇಸ್ ಬಗ್ಗೆ ಎಲ್ಲ ತಿಳ್ಕಂದ್ಲು. ಆ ಪ್ಲೇಸ್ ಒಂದು ಚಲೋ ಐತಿ, ಅಲ್ಲಿಗೊಂದು ಹೋಗಿ ಬರಾನ್ರಿ ಅಂತಂದು ಮತ್ತೆ ಎಲ್ಲರೂ ಅಲ್ಲಿಗೆ ಹೋಗಕ್ಕೆ ಪ್ಲ್ಯಾನ್ ಹಾಕಿದ್ವಿ. ಅಲ್ಲಿ ವಿಡಿಯೋ ಹಾಕ್ತಾನಂತ ನೋಡ್ಕೊಂಬರ್ರಿ. ಗುಡಿ ಒಳಗೆ ಹೋಗಾಕ ಬಂದ್ವಿ. ಇಲ್ಲಿ ಹೊರಗಿಂದ ಎಂಟ್ರೆನ್ಸ್ ಇದೆ ಗುಡಿ ಒಳಗೆ ಹೋಗಾಕಿದೆ. ಹೊರಗಿಂದ ಎಂಟ್ರೆನ್ಸ್ ಎಲ್ಲ ವಿಡಿಯೋ ಮಾಡ್ಕೊಂಡು ಇಲ್ಲಿ ಮುಂದೆ ಬಂದ್ವಿ. ಇಲ್ಲಿಂದ ಸ್ಟೆಪ್ ಹತ್ಕೊಂಡು ಒಂದು ಐದು ಕಿಲೋಮೀಟ್ರ್ ಏನೋ ದೂರ ಐತದು ದೇವರು, ಒಳಕಲ್ಲು ತೀರ್ಥ ಅಂತಂದು ಐತಿ. ಅಲ್ಲಿವರೆಗೂ ಪೂರ ಹೋಗಿ ವಿಡಿಯೋ ಎಲ್ಲ ಮಾಡೇನಿ. ಅದಕ್ಕಿಂತ ಮ್ಯಾಗನು ಇನ್ನೊಂದು ದೇವ್ರು ಐತಂತ, ಅಲ್ಲಿಗೆ ಹೋಗೋದಾಗ್ಲಿಲ್ಲ, ಎಲ್ಲರಿಗೂ ಸುಸ್ತಾಗಿತ್ತು, ಹಂಗಾಗಿ ಯಾರೂ ಹೋಗಲಿಲ್ಲ. ಇಲ್ಲೇ ಹೋಗ್ತಾನೆ ಇಲ್ಲೊಂದು ಗಣೇಶಂದು ಎಂಟ್ರೆನ್ಸ್ಗೆ ದೇವ್ರಿತ್ತು. ಇಲ್ಲಿ ಎಲ್ಲ ಮಂಗಳಾರತಿ ಅದನ್ನ ತಗೊಂಡು ದೇವ್ರನ್ನೆಲ್ಲ ನೋಡಿ ಪೂಜಾರಿಗಳು ಪೂಜೆ ಮಾಡಾಕತ್ತಿದ್ರು. ಎಲ್ಲ ದರ್ಶನ ಇಲ್ಲಿದೆ ಮಾಡಿ ಮ್ಯಾಗ ಹೋಗನ್ ಬರ್ರಿ. ಮೇಲೆಲ್ಲರೂ ಹತ್ಕೊಂಡು ಹೊಂಟಿದ್ವಿ. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಎಲ್ಲ ಹತ್ಕೊಂಡು ಹೊಂಟಿದ್ರು. ನಮ್ಮ ಅತ್ತಿಗೆ ನಮ್ಮ ದೊಡ್ಡಮ್ಮಗ ಅವ್ರಿಗೂ ಹತ್ತದ ಆಗಾಕವಲ್ದು. ಇನ್ನೂ ಒಬ್ಬೊಬ್ರು ಕುತ್ಕೊಂಡಾರ, ಒಂದು ಎರಡ್ನೂರು ಮೆಟ್ಲು ಹತ್ಕೊಂಡು ಬಂದಾರೀಗ. ನಮ್ಮ ಅತ್ತಿಗೂ ಅದ್ರಾಗ ಸುಸ್ತಾಗೈತಿ, ಹೆಂಗೆಂಗ ಹತ್ಕೊಂಡ್ ಬರಾಕತ್ತಾರ ಅವರು ಮ್ಯಾಗ. ಅದ್ರಾಗ ಎಲ್ಲರೂ ಮೇಲೆ ಹತ್ಕೊಂಡು ಈ ಕಡೆ ಬಂದ್ವಿ. ಈ ಕಡೆ ಸೈಡಿಗೆ ಈ ಥರ ನಂದಿದ ಹಿಂಗೆ ಫೋಟೋ ಶೂಟ್ ಎಲ್ಲ ಮಾಡಾಕತ್ತಿದ್ರು. ಏನೈತಿ ಅಂತ ನಾವು ಬಂದ್ವಿ. ಎಲ್ಲ ಈ ಕಡೆ ಒಂದು ಸ್ವಲ್ಪ ವಾಶ್ರೂಮ್ ಇತ್ತು, ವಾಶ್ರೂಮಿಗೆ ಹೋಗೋರು ಮತ್ತು ವಾಶ್ರೂಮಿಗೆ ಹೋಗಿ ಎಲ್ಲ ಬರ್ಬೋದು. ಹಂಗೆ ಈ ಕಡೆಗೆ ನಂದಿ ನಂದಿದು ಇದಿತ್ತು, ಇಲ್ಲಿ ಕುತ್ಕೊಂಡೆಲ್ಲ ಫೋಟೋ ಶೂಟ್ ಮಾಡಾಕತ್ತದ ಹುಡುಗರೆಲ್ಲಾರ. ಹಂಗೆ ಇಲ್ಲಿ ಒಂದು ಸ್ವಲ್ಪ ಎಲ್ಲ ಈ ಕಡೆ ನೋಡಿ ಇಲ್ಲಿಂದ ಮೇಲೆ ಹೊರಟ್ವಿ ನಾವು. ಅಲ್ಲೆಲ್ಲ ಹೋಗಿ ಇಲ್ಲಿಂದ ಮೇಲೆ ಹತ್ಕೊಂಡು ಎಲ್ಲ ಹೊರಟಿದ್ವಿ. ಇಲ್ಲಿ ಇನ್ನೊಂದು ದೇವಸ್ಥಾನ ಕಾಣ್ ಹೊನ್ನಾದೇವಿ ಅಮ್ಮನವರು ಅಂತಂದು ಒಂದು ದೇವಸ್ಥಾನ ಇತ್ತು. ಇಲ್ಲಿ ಎಲ್ಲ ನೋಡಿ ಆಗಲೇ ಎಷ್ಟಾಗೊಂದು ಜನ ಅಲ್ಲಿ ಹತ್ಕೊಂಡು ಮೇಲೆ ಹೊಂಟಿದ್ರು. ನಾವು ಸುಮ್ಮನೆ ಜಲ್ದಿ ಜಲ್ದಿ ಹೋದ್ರಾತ ಅಂತಂದು ಎಲ್ಲರೂ ರನ್ ಮಾಡ್ಕೊಂತ ಹೊರಟ್ವಿ.
ಹುಡುಗ ಚೆನ್ನಾಗಿ ವ್ಲಾಗ್ ಮಾಡ್ತಿದ್ದಾನೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಒತ್ತೋದು ಮರಿಬೇಡಿ.
ಮೇಲ್ಗಡೆ ಹತ್ಕೊಂಡು ಬರ್ತಾ ಇದ್ದೆ. ಸ್ವಲ್ಪ ಅಣ್ಣಾರ ನನ್ನ ಕರೆದು ಒಂದು ಸ್ವಲ್ಪ ಮಾತಾಡ್ಸಿದ್ರು. ಬ್ಲಾಗ್ ಮಾಡಕತ್ತಾನೆ ಅಂತ ಗೊತ್ತಾಯ್ತು ಅವ್ರಿಗೆ. ಹಾಗಾಗಿ ನಾನು ಯೂಟ್ಯೂಬ್ ಚಾನಲೆಲ್ಲ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಭಾಳ ಇದು ಸಪೋರ್ಟ್ ಮಾಡಿದ್ರು. ಹಾಗಾಗಿ ನನಗೆ ಆ ಮೂಮೆಂಟ್ ಮಾತ್ರ ಭಾಳ ಖುಷಿ ಅನ್ನಿಸ್ತು. ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರಿ. ಹೋದತ್ರ ಎಲ್ಲ ಪ್ಲೇಸಸ್ಗಳಿಗೆ ಹಿಂಗೆ ವೀಡಿಯೋ ಮಾಡಿ ಮಾಡಿ ಹಾಕ್ತಿರ್ತೀನಿ. ಇಷ್ಟು ನನಗನ್ಸಿದ್ದು ಹೇಳ್ತಾನೆ ರೀ. ಹಿಂಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಹೆಚ್ಚು ವೀಡಿಯೋ ಮಾಡಕ್ಕೆ ಇನ್ನೂ ಖುಷಿ ಆದಂಗೆ ಆಕತಿ. ಅಲ್ಲಿಂದ ಹತ್ತು ಬಂದ್ವಿ. ಹಂಗೆ ಈ ಕಡೆ ಒಂದು ನೇಚರ್ ವ್ಯೂ ಕಾಣ್ತು, ವಿಡಿಯೋ ಮಾಡ್ತಿದ್ದೆ. ಈಗ ಒಂದು ಮುನ್ನೂರು ಸ್ಟೆಪ್ ಏನೋ ಹತ್ತೇವು ನಾವು. ಇನ್ನೂ ಎಷ್ಟು ಒಂದು ಎರಡು ಕಿಲೋಮೀಟ್ರ್ ಏನೋ ದೂರ ಐತಂತ. ಹಂಗೆ ಒಂದು ಸ್ವಲ್ಪ ವಯಸ್ಸಾದವರಿಗೆ ಕಾಲು ನೋವು ಇದ್ದವರಿಗೆ ಅವ್ರಿಗೆ ಹತ್ತೋದು ಆಗಂಗಿಲ್ಲ. ಆದರೂ ಸ್ವಲ್ಪ ಜನ ಹತ್ತಿ ಬರೋರು ಹತ್ತಿ ಬಂದಿದ್ರು. ಹಂಗೆ ಬರ್ಬೇಕಾದ್ರೆ ಈ ಥರ ಹಿಂಗೆ ಕಬ್ಬಣದ್ದು ಹಿಂಗೆ ಹಿಡ್ಕೊಂಡು ಹೋಗಾಕ ಅದಕ್ಕೆ ಗ್ರಿಪ್ ಮಾಡ್ಯಾರ. ಈಗೇನ ಈ ಸೀಸನ್ಯಾಗ ಈ ಥರ ಐತಿದು. ಮಳೆ ಬಂದಾಗಂತ್ರ ಕಾಲು ಇಡಾಕಂತ್ರ ಇಲ್ಲಿ ಪೂರ ಕಾಲಿಟ್ರೆ ಪೂರ ಕೆಳಗೆ ಹೋಗೋಕೆ ಆ ನಮ್ನಿ ಫುಲ್ ನೀರೆಲ್ಲ ಬಂದು ಜಾರ್ತಿರ್ತೈತಿ. ಹಂಗಾಗಿ ಆ ಥರ ಸ್ಟಿಕ್ ಮಾಡ್ರದು ಹಿಡ್ಕೊಳಕ್ಕೆ ಅದಕ್ಕೆ ಎಲ್ಲ ಚಲೋ ಅನ್ನಿಸ್ತು ನಂಗಂತ್ರ.
ಇಲ್ಲಿಂದ ಮೇಲೆ ಹೋಗ್ಬೇಕಾದ್ರೆ ಅಷ್ಟೊಂದೇನು ನಮಗೆ ಗ್ರಿಪ್ ಅದೇನು ಬೇಡ ಅನ್ಸಂಗಿಲ್ಲ. ಆ ಕಡೆಯಿಂದ ಬರ್ಬೇಕಾದ್ರೆ ಪೂರ ಕೆಳಗಾಗ್ಬಿಡ್ತೈತಿ, ಡೌನ್ ಆಗ್ಬಿಡ್ತೈತಿ. ಹಾಗಾಗಿ ಗ್ರಿಪ್ ಹಿಡ್ಕೊಂಡು ಹೋಗೋರೆಲ್ಲ ಗ್ರಿಪ್ ಹಿಡ್ಕೊಂಡು ಹೋಗ್ತಿರ್ತಾರ. ನಮ್ಮ ದೊಡ್ಡಪ್ಪ ಅಣ್ಣ ಅವರೆಲ್ಲ ಮ್ಯಾಗ ಒಂದು ಸ್ವಲ್ಪ ಇಲ್ಲಿ ಹತ್ತೆಲ್ಲ ಕುತ್ಕೊಂಡಿದ್ರು ಆಗಲೇ.
ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕೋ ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ, ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದಂಗೆ ಪೂರ್ಣ.
ಅಲ್ಲಿಂದ ಹಂಗೆ ಸ್ವಲ್ಪ ಹತ್ತಿ ಮುಂದೆ ಬಂದ್ವಿ. ಅಲ್ಲಿಂದ ಏನೋ ಈಸಿ ಹತ್ತಿ ಬಂದ್ವಿ. ಇಲ್ಲೇ ಭಾಳ ಒಂದು ಸ್ವಲ್ಪ ಕ್ರೌಡ್ ಆಗ್ಬಿಟ್ಟತ್ ನಮಗೆ. ಅಂದ್ರೆ ಎಲ್ಲ ಜನ ಹೋಗಿ ಹಂಗೆ ಸುಮ್ಮ ಬಂದೆಲ್ಲ ಫುಲ್ ದೂಕ್ಯಂತ ಹಂಗೆ ಬರಾಕತ್ ಬಿಟ್ಟಿದ್ರು. ಅಂದ್ರೆ ಆ ಕಡೆ ಫುಲ್ ಗ್ರಾಸ್ ಬೆಳೆದತಿ, ಹೋಗಾಕ್ ಬರಂಗಿಲ್ಲ ಆ ಕಡೆ ಯಾರಿಗೂ. ಎಷ್ಟೊಂದು ಜನ ಇಲ್ಲೇ ನಿಂತು ನಿಂತೆಲ್ಲ ವೇಟ್ ಮಾಡಿ ಎಲ್ಲರೂ ಮತ್ತು ಕೆಳಗೆ ಇಳಿಯೋವರೆಗೂ ಒಂದು ಸ್ವಲ್ಪ ಜನ ನಿಂತು ಆಮೇಲೆಲ್ಲ ಸ್ವಲ್ಪ ಸ್ವಲ್ಪ ಜನ ಬಂದ್ರು ಕೆಳಗೆ. ಅಲ್ಲೇ ಒಂದು ಸ್ವಲ್ಪ ಏನೋ ಗ್ರಾಸ್ ಎಲ್ಲ ಬೆಳೆದು ಹೋಗಾಕ್ ಬರಂಗೇ ಇಲ್ಲ ಆ ಪ್ಲೇಸ್ ಆ ಕಡೆಗೆ. ಹಾಗೆ ಇಲ್ಲಿಂದ ಎಲ್ಲ ಮುಂದೆ ಬಂದ್ವಿ. ಕಾಲೇಜಿಂದ ಯಾರೋ ಕ್ಯಾಂಪ್ ಹಾಕಿದ್ರೇನೋ ಒಟ್ಟು ಗೊತ್ತಿಲ್ಲ, ಬ್ರದರ್ಸ್ ಅವರೆಲ್ಲ ಸ್ಪೀಕರ್ ಎಲ್ಲ ಹಾಕ್ಕೊಂಡು ಸಾಂಗ್ ಎಲ್ಲ ಕೇಳ್ಕೊಂತ ಫುಲ್ ಎಂಜಾಯ್ ಮಾಡ್ಕೊಂತ ಬರಾಕತ್ತಿದ್ರು. ಎಲ್ಲ ನೋಡಿ ಇಲ್ಲಿಂದ ಮ್ಯಾಗನ್ನು ಹೊರಟ್ವಿ. ಇನ್ನೂ ಒಂದು ಕಿಲೋಮೀಟ್ರ್ ಏನೋ ಐತಿ ಅಂತ ಹೇಳ್ತಾರೆಲ್ಲ. ಮೇಲ್ಗಡೆ ಹತ್ತಿ ಹತ್ತಿ ಸಾಕಾದವ್ರಿಗೆಲ್ಲರಿಗೂ ಈ ಕಡೆ ಜ್ಯೂಸ್ ಕೌಂಟ್ರ್ ಅದು ಇದು ಎಲ್ಲ ಇಟ್ಟಿದ್ರು. ಏನರ ತೊಗೊಳೋರು ತಗೊಂಡು ಹೋಗ್ಬೋದು, ಅಂದ್ರೆ ಸುಸ್ತು ಕಡಿಮೆ ಮಾಡ್ಕೊಳಕ್ಕೆ ಅಲ್ಲಿ ಕುತ್ಕೊಳಕ್ಕೆ ಪ್ಲೇಸ್ ಮಾಡಿದ್ರು. ಹಂಗೆ ಒಂದು ಸ್ವಲ್ಪ ಎಲ್ಲ ಕುತ್ಕೊಂಡು ರೆಸ್ಟ್ ಮಾಡಿ ಎಲ್ಲರೂ ಹೊರಟಾರ. ಅನ್ಕಂದಂಗನ ನಾವು ಒಳಕಲ್ಲು ತೀರ್ಥ ಪ್ಲೇಸಿಗೆ ಬಂದ್ವಿ. ಇಲ್ಲಿಂದ ಇನ್ನೂ ಮೇಲ್ಗಡೆ ಇನ್ನೂ ಒಂದು ಕಿಲೋಮೀಟ್ರ್ ಏನೋ ಅಲ್ಲಿ ಏನೋ ನಂದಿದೇನೋ ಇದ್ದು ಇನ್ನೂ ಬೇರೆ ಪ್ಲೇಸ್ ಐತಂತ, ಒಂದು ಸಣ್ಣ ದೇವ್ರ ಐತಂತ. ಅಲ್ಲಿಗೆ ಹೋಗೋದಾಗ್ಲಿಲ್ಲ. ಹಂಗಾಗಿ ಎಲ್ಲರೂ ಇಲ್ಲೇ ಪೂರ ಫ್ಯಾಮಿಲಿ ಇಲ್ಲಿಂತ್ರ ನೋಡಿ ಇಲ್ಲಿಂದನ ಹೋಗೋಣ ಬರ್ರಿ ಅಂತಂದು ಅನ್ಕೊಂಡ್ವಿ. ಆಗಲೇ ಇಲ್ಲೇ ನಾವು ಒಂದು ಏಳ್ನೂರು ಸ್ಟೆಪ್ಸ್ ಏನೋ ಒಟ್ಟು ಹತ್ಕೊಂಡೆಲ್ಲ ಬಂದಿದ್ವಿ. ಹಂಗಾಗಿ ಎಲ್ಲರಿಗೂ ಸುಸ್ತಾಗಿತ್ತು ಮತ್ತು ಬೆಳಗ್ಗೆನೂ ಅಷ್ಟೊಂದು ಕರೆಕ್ಟಾಗಿ ಟಿಫಿನ್ ಮಾಡಿದ್ದಿಲ್ಲ ಅಂತಂದು ಇದೇ ಪ್ಲೇಸ್ ನೋಡಿನ ಎಲ್ಲ ಹೊರಟ್ವಿ. ಇಬ್ಲಾರ ಬ್ಯಾಚುಲರ್ ಹಿಂಗೆ ಎಲ್ಲರೂ ಬಂದ್ರೆ ಪೂರ ಮ್ಯಾಗವರೆಗೂ ಹೋಗಿ ಬರ್ಬೋದು. ಪೂರ ಫ್ಯಾಮಿಲಿ ಜೊತೆಗೆ ಬಂದಾಗ ಮತ್ತೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಬಂದ್ವಿ. ಕ್ಯಾಮ್ರಾ ಒಳಗೆ ಅಲಾವ್ ಇತ್ತಂದ್ರೆ ಇಲ್ಲಿ ವಿಡಿಯೋ ಮಾಡ್ತಿದ್ದೆ, ಆದ್ರೆ ಕ್ಯಾಮ್ರಾ ಒಳಗೆ ಅಲಾವ್ ಬಿಡಲಿಲ್ಲ. ಹಾಗಾಗಿ ಇಲ್ಲಿ ಇದೇನು ವಿಡಿಯೋ ಮಾಡಲಿಲ್ಲ. ಹೊರಗಿಂದ ಹಂಗೆ ಒಂದು ಸ್ವಲ್ಪ ಎಲ್ಲ ವಿಡಿಯೋ ಮಾಡಿದೆ. ಒಳಗೆ ವಿಡಿಯೋ ಮಾಡಕ್ಕೆ ಬಿಟ್ಟರು ಅಂದ್ರೆ ಅವ್ರು ಆ ಕಡೆ ಇದ್ದಾಗ ಒಂದು ಸ್ವಲ್ಪ ಹಂಗೆ ಸೈಡಿಂದ ಹಿಂಗೆ ಒಂದು ವಿಡಿಯೋ ಮಾಡಿದೆ. ಅಲ್ಲಿ ಬರ್ದ ಬಿಟ್ಟಾರ ಫೋಟೋಕ್ಕೆಲ್ಲ ಅಲಾವ್ ಇಲ್ಲ ಹಂಗೆ ಹಿಂಗೆ ಅಂತಂದು. ಇಷ್ಟು ಕ್ಯಾಮ್ರಾ ಅಲಾವ್ ಇರೋವರೆಗೂ ವಿಡಿಯೋ ಮಾಡಿದೆ. ಪ್ಲೀಸ್ ಅಲ್ಲಿಂದ ಮಾಡೋದಾಗಲಿಲ್ಲ. ಹಾಗಾಗಿ ಇಲ್ಲಿ ಹೊರಗಡೆಯಿಂದ ಎಲ್ಲ ಬಂದು ಇಲ್ಲಿಂದ ಇಷ್ಟು ಚಂದ ಐತದ. ಒಳಗೆ ಈ ಕಡೆ ಇಲ್ಲಿ ದೊಡ್ಡ ಕಲ್ಲು ಐತಲ್ಲ, ಇದ್ರ ಒಳಗನ ದೇವ್ರು ಇರೋದದು. ಇಲ್ಲಿಂದ ಎಂಟ್ರೆನ್ಸ್, ಇಲ್ಲಿಂದ ಎಲ್ಲ ನೋಡಿ ಇಷ್ಟೆಲ್ಲ ಮಾಡಿ ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟ್ವಿ. ಆ ಕಡೆಯಿಂದ ಏನೋ ಫುಲ್ ದೇವ್ರ ನೋಡೋ ಖುಷಿಯಿಂದ ಫುಲ್ ಎಂಜಾಯ್ ಮಾಡ್ಕೊಂತ ಜಲ್ದಿ ಜಲ್ದಿ ಏನೋ ಹೆಂಗ ಬಂದ್ವಿ. ಆದ್ರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ನಮಗೆ ಆಗಲೇ ಸುಸ್ತಾಗ್ಬಿಟ್ಟತ್ತು. ಹಂಗಾಗಿ ಇಲ್ಲೇ ಎಲ್ಲಾರು ಏನಾರ ತಗಂದ್ರ ಅಂತಂದು ಎಲ್ಲಾರು ಹಣ್ಣು ತಗೊಳಾರ ಹಣ್ಣು ತೊಗೊಂಡ್ರು, ಮಜ್ಜಿಗೆ ತಗೊಳಾರ ಮಜ್ಜಿಗೆ ತಗೊಂಡ್ರು. ನಾವಂತೂ ಸುಮ್ಮ ಕೂಲ್ ಇರಲಿ ಅಂತಂದು ಒಂದು ಸ್ವಲ್ಪ ಮಜ್ಜಿಗೆ ಎಲ್ಲ ತಗೊಂಡು ಕುಡಿದ್ವಿ. ಪಾಪ ಅಷ್ಟು ದೂರದಿಂದ ಒಂದು ಏಳ್ನೂರು ಸ್ಟೆಪ್ಸ್ ಹತ್ಕೊಂಬಂದು ಇಲ್ಲಿಟ್ಟು ಹಿಂಗೆಲ್ಲ ಮಾರ್ತಾರಂದ್ರೆ ಹಂಗೆ ಅವ್ರಿಗೂ ಸ್ವಲ್ಪ ನಕ್ಕಂತನೇ ಒಂದು ಸ್ವಲ್ಪ ಚಲೋ ಟ್ರೀಟ್ ಮಾಡಿದೆ ಅಂದ್ರೆ ಅವ್ರಿಗೂ ಒಂಥರ ಏನೋ ಖುಷಿ ಆದಂಗೆ ಆಗ್ತಿರ್ತೈತಿ. ಹಂಗೆ ಇಷ್ಟೆಲ್ಲ ಕುಡಿದು ಇಲ್ಲಿಂದ ಹೊರಟ್ವಿ. ಹಂಗೆ ಇಲ್ಲೆಲ್ಲ ಹೋಗ್ತಾ ಇಲ್ಲೊಂದು ಅಜ್ಜಿ ಹಿಂಗೆ ಗ್ರಿಪ್ ಹಿಡ್ಕೊಂಡು ಅದೆಲ್ಲ ಹಿಂಗೆ ಕೆಳಗೆ ಹೋಗ್ತಾ ಇತ್ತು. ಹಂಗೆ ಸ್ವಲ್ಪ ಯಂಗ್ ಏಜ್ ಇದ್ದವ್ರಿಗೆ ನಾ ಹೋಗೋದು ಆಗಂಗಿಲ್ಲ. ಆ ಅಜ್ಜಿ ಹೋಗ್ತಾ ಇತ್ತು, ಒಂಥರ ಎಲ್ಲ ನೋಡಿ ಏನೋ ಖುಷಿ ಆದಂಗೆ ಆತು. ಅದೆಲ್ಲ ನೋಡಿ ಈ ಕಡೆ ಹೊರಟಿದ್ವಿ. ಫೋಟೋ ಶೂಟಿಗೆ ಪ್ಲೇಸಸ್ ಎಲ್ಲ ಚಲೋ ಐತಿ ಅಂತಂದು ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟ್ವಿ ಕೆಳಗೆ. ನಾವು ಇಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ಮುಗಿಸಿ ಕೆಳಗೆ ಹೊಂಟಿದ್ವಿ. ಮಮ್ಮಿ, ಅಪ್ಪಾಜಿ, ದೊಡ್ಡಮ್ಮ, ದೊಡ್ಡಪ್ಪ ಅವರೆಲ್ಲರೂ ಮತ್ತು ಅವ್ರ ಮ್ಯಾಗೆಲ್ಲ ಹೋಗಿ ಹೆಂಗೆ ದರ್ಶನ ಮಾಡ್ಕೊಂಬಂದ್ರ ಗೊತ್ತಾಗ್ಲಿಲ್ಲ. ಹೋಗೆಲ್ಲ ಬಂದಿದ್ರು. ನಾವು ಮತ್ತು ನಮ್ಮ ಜೊತೆಗಿನ ಸಿಕ್ಕಂಗೆ ಆತಂತಂದೆಲ್ಲ ಕೆಳಗೆ ಹೊರಟಿದ್ವಿ. ನಮ್ಮ ದೊಡ್ಡಮ್ಮ ಆಗ ಇನ್ನು ಗ್ರಿಪ್ ಹಿಡ್ಕೊಂಡು ಇನ್ನು ಕೆಳಗೆ ಇಳಿದು ಬರಾಕತ್ತದ್ರ, ಅವ್ರಿಗೂ ಸುಸ್ತಾಗಿತ್ತು. ಹಂಗೆ ಎಲ್ಲ ನೋಡ್ಕೊಂಡು ಇಲ್ಲಿಂದ ಹೊರಟ್ವಿ ನಾವು.
ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕೋ ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ ಒಟ್ಟಾರೆ ನಾಗರ ಹೊಳೆಯ.
ತುದಿಗೆ ಹತ್ತು ಅಂದ್ರ ಆರಾಮ ಕುತ್ಕೊಂಡ್ ಅವ್ನು ಹತ್ತಾನ ಅಲ್ಲ ಅಲ್ಲ.
ಇಷ್ಟೆಲ್ಲ ಕಾಮಿಡಿ ಮಾಡ್ಕೊಂತ ಕೆಳಗೆ ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಮತ್ತು ಸಂಗೀತಕ್ಕವ ಬಂದರು. ಆ್ಯಕ್ಚುಲಿ ಅವ್ರು ಬೆಂಗಳೂರಿಗೆ ಹೋಗಿದ್ರು ನಿನ್ನೆನ. ಮನಿಗೆ ಹೋಗಿ ನೋಡಿದ್ರೆ ಲಡ್ಡು ಪ್ರಸಾದ ಮಿಸ್ ಆಗಿದ್ವು. ತಿರುಪತಿ ಒಳಗೆ ಅಲ್ಲಿ ಲಡ್ಡು ತಿಂದ್ರಾತಂತಂದು ಸುಸ್ತಾಗಿತ್ತಂದು ಕುತ್ಕೊಂಡಿದ್ವಿ. ಅವಾಗ ಅವೆಲ್ಲೋ ಮಿಸ್ ಆಗ್ಯಾವು. ಹಂಗಾಗಿ ಮತ್ತೆ ಎಲ್ಲರೂ ತಗೊಂಡಿದ್ವಲ್ಲ, ಎಲ್ಲರೂ ಕೊಟ್ರಾತಂತಂದು ಅವರು ಬಂದರು. ನಮಗೂ ಅವ್ರನ್ನೆಲ್ಲರನ್ನೂ ನೋಡಿ ಇನ್ನೊಂದ್ಸರಿ ಖುಷಿ ಆತು. ಮಿನ್ನನ್ನ ಮ್ಯಾಗ ಕರ್ಕೊಂಬಂದಿದ್ದಿಲ್ಲ, ಕೆಳಗೆ ಬಿಟ್ಟು ಬಂದಿದ್ರು. ಮತ್ತು ಇವ್ರು ಬರೋದ ಸಾಕಾಗಿರ್ತೈತಿ, ಮತ್ತು ಅವನ್ನೆಲ್ಲಿ ಕರ್ಕೊಂಬರೋದು ಅಂತಂದು ಅವನ್ನ ನಮ್ಮ ಅಕ್ಕನ ಕಡೆ ಕೊಟ್ಟು ಬಂದಿದ್ರು. ಇಷ್ಟೆಲ್ಲ ಮಾತಾಡಿದ್ವಿ ನಾವು. ಮ್ಯಾಗೆಲ್ಲ ಹೋಗಿ ಬಂದಿದ್ವಿ, ಕೆಳಗೆ ಹೊಂಟಿದ್ವಿ. ಅವ್ರು ಇನ್ನೂ ಮ್ಯಾಗ ನೋಡಕ್ಕೆ ಹೊಂಟಿದ್ರು. ಹಂಗಾಗಿ ಅವ್ರಿಗೆ ಬಾಯ್ ಬಾಯ್ ಹೇಳಿ ಇಲ್ಲಿಂದ ನಾವು ಹೊರಟ್ವಿ ಕೆಳಗೆ.
ಚಂದ ಮಾಮ ಕೈ ಚಾಚಿದ ಬಾರೆ ಎಂದು ಗೋಳಾಡಿದ, ಇವನ ಬಿಟ್ಟು ಹೋಗಲಾರೆ ಹೂ ಎಂದಳು.
ಇಷ್ಟೆಲ್ಲ ಮುಗಿಸಿ ಕೆಳಗೆ ಬಂದ್ವಿ. ಆಗಲೇ ಇಲ್ಲಿ ಹಿಂಗೆ ಬರ್ತಿದ್ದಂಗೆ ನಾ ಫೋಟೋ ಶೂಟ್ ಏನೋ ಮಾಡಕ್ಕೆ ಹೋಗಿ ಇಲ್ಲಿ ಕೆಳಗೆ ಒಬ್ರು ಜಾರಿ ಬಿದ್ದುಬಿಟ್ರು. ಅದ್ರದ್ದು ವಿಡಿಯೋ ಕ್ಯಾಪ್ಚರ್ ಆಗೈತೆ ನನ್ನ ಕ್ಯಾಮ್ರಾದಾಗ, ತೋರಿಸ್ತಾನಂತ ಬರ್ರಿ. ಹಂಗೆ ವಿಡಿಯೋ ಮಾಡ್ಕೊಂತನ ಮತ್ತು ಅವ್ರ ಕಡೆ ಹೋದೆ. ಬಿದ್ದದ ಪ್ಲೇಸ್ ಎಲ್ಲ ಹಿಂಗೆ ನೋಡಿದೆ, ಫುಲ್ ನೀರೆಲ್ಲ ಬಂದು ಜಾರಕಿ ಬಂದಂಗಾಗಿ ಫುಲ್ ಎಲ್ಲ ಜಾರ್ತಿತ್ತದು. ಇಲ್ಲಿ ಬಿದ್ದದ್ದು ಅಣ್ಣ ಮತ್ತು ಆಮೇಲೆ ಎದ್ದು ಬಂದ. ಅವ್ರ ಫ್ರೆಂಡ್ಸ್ ಎಲ್ಲ ಕಾಮಿಡಿ ಮಾಡ್ಕೊಂತ ವಿಡಿಯೋ ಮಾಡಾಕತ್ತಿದ್ರು. ಮತ್ತು ಹಂಗೆ ಅಣ್ಣ ಸುಧಾರ್ಸ್ಕೊಂಡು ಎದ್ದು ಬಂದ. ಹಿಂಗೆ ಹೋದತ್ರನ ಒಂದು ಸ್ವಲ್ಪ ಹುಷಾರಿಂದ ಇದ್ರೆ ನಮಗೆ ಒಂಥರ ಏನೋ ಚಲೋ ಅನಿಸ್ತದ. ಯಾಕಂತಂದ್ರೆ ಏನೋ ಒಂದು ಮಾಡಕ್ಕೆ ಹೋಗಿ ಏನೋ ಒಂದಾಗಿ ಏನೋ ಒಂದು ಆಗ್ಬಾರ್ದು ಆಗ್ಬಿಡ್ತೈತಿ. ಹಂಗಾಗಿ ಅಷ್ಟೇ ಹೇಳೋದು. ಇನ್ನೂ ಇಷ್ಟು ದೂರ ಹೋಗ್ಬೇಕು ನಾವು. ಇಲ್ಲಿಂದ ಅಲ್ಲಿ ಗಾಡಿ ನಿಂದ್ರಸ್ಯಾರಲ್ಲ, ಅಲ್ಲೇ ನಮ್ಮ ಗಾಡಿ ನಿಂದ್ರಿಸಿದ್ದು.
ಇಲ್ಲಿಂದ ಇನ್ನೂ ಒಂದು ಐದುನೂರು ಮೆಟ್ಲೇನ ಅದಾವು. ಇಲ್ಲಿಂದ ಇನ್ನೂ ಇಳಿದು ಹೋಗ್ಬೇಕು. ನಾವೇನೋ ಅಲ್ಲಿ ಮಜ್ಜಿಗೆ ಅದನ್ನೆಲ್ಲ ಕುಡಿದು ಒಂದು ಸ್ವಲ್ಪ ಎಲ್ಲ ಹಂಗೆ ಕೂಲ್ ಆದಂಗೆ ಅನ್ಸಿತ್ತು. ಅಂದ್ರೆ ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ ಅತ್ತಿಯವರೆಲ್ಲ ಇನ್ನೂ ಕುಡ್ದಿದ್ದಿಲ್ಲ. ಮತ್ತು ಹಂಗೆ ಅವ್ರಿಗೂ ಕೊಡ್ಸಿದ್ರಾತು, ಮತ್ತು ಅವರು ಸುಸ್ತಾಗಿರ್ತಾರೆ, ಕೆಳಗೆ ಬರೋದು ಆಗಂಗಿಲ್ಲ ಅಂತಂದು ಮತ್ತು ಎಲ್ಲರೂ ಸೇರಿ ಕಬ್ಬಿನ ಹಾಲು ಕುಡಿದು ಇಲ್ಲಿಂದ ಹೊರಟ್ವಿ ನಾವು ಕೆಳಗೆ. ಇಲ್ಲಿ ಹೋಗ್ತಿದ್ದಂಗೆ ನಮ್ಮ ಮಂಗ ಬಂದ್ಬಿಟ್ಟಿದ್ವು. ಹೋಗ್ತಾ ಇಲ್ಲಿಂದ ಹೋಗ್ತಾ ಏನು ಇರ್ತಿದ್ದಿಲ್ಲ, ಆ ಕಡೆಯಿಂದ ನೋಡಿ ಬರ್ತಾನ ಇಲ್ಲೆಲ್ಲ ಕುತ್ಕೊಂಡಿದ್ವು. ಕಾಯಿ ಬಾಳೆಹಣ್ಣೆಲ್ಲ ಕೊಡಕ್ಕೆ ಹೋದ್ರೂ ಅದು ಇಸ್ಕರ್ಲಿಲ್ಲ, ಅಲ್ಲೆಲ್ಲ ಬಿದ್ದಿದ್ದು ಕಲ್ ಕಡೆ. ಆದ್ರೆ ನಾವು ತಗೋರ್ಲಿಲ್ಲ, ಯಾಕೆ ಗೊತ್ತಿಲ್ಲ. ನಾನು ಹಿಂಗೊಂದು ಬಾಳೆಹಣ್ಣು ಒಸ್ತೆ, ಆದ್ರೆ ತಗರ್ಲಿಲ್ಲ, ಅದು ಗ್ರಿಪ್ ಹಿಡ್ಕೊಳೋದು ಆಗಲಿಲ್ಲ. ಹಾಗಾಗಿ ಅಲ್ಲೆಲ್ಲ ನೋಡಿ ಇಲ್ಲಿಂದ ನಾವು ಊಟದ ಹಾಲಿಗೆ ಬಂದ್ವಿ. ಊಟ ಮಾಡಿದ್ರ ಆತಂತಂದು ಎಲ್ಲರೂ ಊಟದ ಹಾಲಿಗೆ ಹೋದ್ವಿ. ಅಲ್ಲಿ ಪ್ಲೇಟ್ ಇದ್ವು, ಪ್ಲೇಟೆಲ್ಲ ತೊಳ್ಕೊಂಡು ಮತ್ತಲ್ಲಿ ಊಟ ಹಾಕ್ಸ್ಕೊಂಡು ಇಲ್ಲಿಂದ ಎಲ್ಲರೂ ಎಲ್ಲರೂ ಕುತ್ಕೊಂಡು ಊಟ ಮಾಡಿ ಇಲ್ಲಿಂದ ನಾವು ನೆಕ್ಸ್ಟ್ ಕೆಳಗೆ ಹೊರಟ್ವಿ ಗಾಡಿ ಕಡೆ. ಅಲ್ಲಿ ಎಲ್ಲರೂ ಊಟ ಮಾಡಿ ಅನ್ನ ಸಾಂಬಾರು ಮತ್ತು ಪಾಯಸ ಮಾಡಿದ್ರು ಊಟಕ್ಕೆ. ಎಲ್ಲ ಊಟ ಮಾಡಿ ಇಲ್ಲಿಂದ ನಾವು ಕೆಳಗೆ ಗಾಡಿ ಕಡೆ ಹೊಂಟ್ವಿ. ಅಲ್ಲಿ ಮುಂದೆ ಕಾಣ್ತತಲ್ರಿ, ಅಲ್ಲೇ ಗಾಡಿ ನಿಂದಿರ್ಸಿದ್ದು. ಎಲ್ಲರೂ ಆಗಲೇ ಹೋಗಿ ಗಾಡಿ ಕಡೆ ಕುತ್ಕೊಂಡಿದ್ರು ಸ್ವಲ್ಪ ಜನ. ನಾನು, ದೊಡ್ಡಮ್ಮ, ಮಮ್ಮಿ, ಅತ್ತಿ ಮತ್ತು ಅಕ್ಕ. ಇನ್ನೂ ನಾವು ನಿಧಾನಕ್ಕೆ ಎಲ್ಲ ಊಟ ಮಾಡಿ ಇನ್ನೂ ಕೆಳಗೆ ಹೊಂಟಿದ್ವಿ. ಅವ್ರು ಆಗಲೇ ಹೋಗಿ ಗಾಡಿ ಒಳಗೆ ಕುತ್ಕೊಂಡಿದ್ರು. ನಮ್ಮ ಗಾಡಿ ನೋಡಿದ್ರೆ ಅಷ್ಟು ಮುಂದೆ ನಿಂದಿರ್ಸ್ಯಾರ, ನಾವು ನೋಡಿದ್ರೆ ಇನ್ನೂ ಊಟ ಮಾಡಿ ಇಷ್ಟು ದೂರ ಇನ್ನೂ ಹೋಗ್ಬೇಕು, ಇಲ್ಲೇ ನಮಗೆ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಹೋಗಿ ಗಾಡಿ ಕಡೆ ಹೋದ್ವಿ. ಸಂಗೀತಕ್ಕ ಮಿನ್ನುನ ಇಲ್ಲೇ ಗಾಡಿ ಕಡೆ ನಾ ಬಿಟ್ಟು ಹೋಗಿದ್ಲು. ಹಾಯ್. ಅಲ್ಲೆಲ್ಲ ಹೋಗಿ ಎಲ್ಲ ಊಟ ಮಾಡಿ ನೆಕ್ಸ್ಟ್ ನಮ್ಮ ಗಾಡಿ ಕಡೆ ಬಂದ್ವಿ. ಮಿನ್ನೂನು ಗಾಡಿ ಒಳಗೆ ಇದ್ದ, ಅವನು ಒಂದು ಸ್ವಲ್ಪ ಆಟ ಆಡಿಸಿ ನೆಕ್ಸ್ಟ್ ಇನ್ನು ನಮ್ಮ ಸಂಗೀತಕ್ಕ ಮತ್ತು ಅಣ್ಣ ಮ್ಯಾಗ ಹೋಗಿದ್ರಲ್ಲ ಬೆಟ್ಟದ ಕಡೆ, ಅವರು ಮತ್ತು ಜಲ್ದಿನ ಊಟ ಮಾಡಿ ಬಂದ್ರು. ಅಂದ್ರೆ ನೆಕ್ಸ್ಟ್ ಅವ್ರು ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳಿ ಇಲ್ಲಿಂದ ನಾವು ನೆಕ್ಸ್ಟ್ ಚಿತ್ರದುರ್ಗಕ್ಕೆ ಹೊರಟ್ವಿ. ಹಂಗೆ ನಾವು ನೆಕ್ಸ್ಟ್ ಇಲ್ಲಿಂದ ಹೋಗಿದ್ದ ಚಿತ್ರದುರ್ಗ ಮುರುಘಾ ಮಠಕ್ಕೆ ಹೋಗಿದ್ದು. ಮಧ್ಯಾಹ್ನ ಹಿಂಗೆ ಆಗಿತ್ತು ಅಂತಂದ್ರೆ ಚಿತ್ರದುರ್ಗ ಕೋಟೆ ಒಂದು ಹಿಡ್ಕೊಂಡಿದ್ವಿ ಪ್ಲ್ಯಾನ್. ಈವ್ನಿಂಗ್ ಆಗಿತ್ತಲ್ಲ, ಹಂಗಾಗಿ ಚಿತ್ರದುರ್ಗದೊಳಗಿರೋಂಥ ಮುರುಘಾ ಮಠವನ್ನು ನೋಡೋದ್ರ ಅಂತಂದು ಇಲ್ಲೇ ಮುಂದೆ ವೆಹಿಕಲ್ ಎಲ್ಲ ಪಾರ್ಕಿಂಗ್ ಮಾಡಿ ಇಲ್ಲಿಂದ ನಾವು ನೆಕ್ಸ್ಟ್ ಮುರುಘಾ ಮಠ ಒಳಗೆ ಹೊರಟ್ವಿ. ಇದ ನೋಡ್ರಿ ಎಂಟ್ರೆನ್ಸ್. ಟಿಕೆಟ್ ಕೌಂಟ್ರ್ ಏನು ಇರಲಿಲ್ಲ, ಎಂಟ್ರೆನ್ಸ್ ಫೀ ಏನು ಇರಲಿಲ್ಲ. ಅದ್ರ ಮಠ ನೋಡಕ, ಮಠದ ಸುತ್ತಲೂ ಎಲ್ಲ ನೋಡಕ ಫ್ರೀನ ಐತಿ. ಆದ್ರೆ ಏನಪ್ಪಾ ಅಂತಂದ್ರೆ ವಸ್ತು ಸಂಗ್ರಹಾಲಯ ಅಂತ ಐತಿ. ಅಲ್ಲಿ ಮಾತ್ರ ಪರ್ ಹೆಡ್ ಮೂವತ್ತು ರೂಪಾಯಿನ ಐತಿ. ಆ ಚಲೋ ಐತಿ. ಹಳೆ ಕಾಲದೊಳಗೆ ಬಳಸಿರೋಂಥ ವಸ್ತುಗಳು ಪ್ರತಿಯೊಂದು ಕ್ಯಾಮ್ರಾ, ಗನ್ ಮತ್ತು ಹಳೆ ಕಾಲದೊಳಗೆ ಅಜ್ಜಿಯರ ಹಿಟ್ಟನ್ನು ಪುಡಿ ಮಾಡೋಕ್ಕೆಲ್ಲ ಬಳಸಿದ್ರಲ್ಲ, ಆ ಥರ ಎಲ್ಲ ಪ್ರತಿಯೊಂದು ಹಳೆ ವಸ್ತುಗಳು ಎಲ್ಲ ಅದಾವು. ಹೋಗಿ ನೋಡ್ಬೋದು. ಬಟ್ ಕ್ಯಾಮ್ರಾ ಎಲ್ಲ ಒಳಗೆ ಬಿಡಲಿಲ್ಲ. ಕ್ಯಾಮ್ರಾ ಅಲಾವ್ ಇರೋವರೆಗೂ ಎಲ್ಲ ವಿಡಿಯೋ ಮಾಡೇನಿ. ಆದ್ರೆ ಏನಪ್ಪ ಅಂತಂದ್ರೆ ಕ್ಯಾಮ್ರಾ ಅಲಾವ್ ಇಲ್ದತ್ರ ಮತ್ತೆ ಮಾಡಕ್ಕೆ ಹೋಗಲಿಲ್ಲ ನಾನು, ಮತ್ತು ಬ್ಯಾಡ ಅಂತಂದು. ಆ್ಯಕ್ಚುಲಿ ವಿಡಿಯೋನ ಇಲ್ಲಿ ಒಳಗೂ ಮಾಡಂಗಿಲ್ಲ, ಅಲ್ಲಿ ಮುಂಚೆನ ಬೋರ್ಡ್ ಹಾಕಿದ್ರು ಮಾತಾಡಬೇಡ್ರಿ ಮತ್ತು ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿರಿ ಅಂತಂದು. ಆದರೂ ವಿಡಿಯೋ ಅಲ್ಲಿ ಇದೆಲ್ಲ ಮಾಡಿದೆ. ವಸ್ತು ಸಂಗ್ರಹಾಲಯದ್ದು ಮಾಡಕ್ಕೆ ಹೋಗಲಿಲ್ಲ ನಾನು. ಅದೆಲ್ಲ ಆಗಿದ ಮ್ಯಾಗ ಮತ್ತು ಊಟದ ಟೈಮ್ ಆಗಿತ್ತು.
ಹಾಗಾಗಿ ಊಟ ಮಾಡಿದ್ರಾತಂತಂದು ಇಲ್ಲೇ ಬಂದ್ವಿ. ಟೂರಿಸ್ಟಿಗೆ ಪ್ಲೇಸಸ್ ನೋಡಕ್ಕೆ ದಾವಣಗೆರೆಯಿಂದ ಯಾವುದೋ ಸ್ಕೂಲಿಂದ ಕರ್ಕೊಂಬಂದಿದ್ರಂತ. ಹಂಗೆ ಅವ್ರ ಜೊತೆಗೆ ಒಂದು ಸ್ವಲ್ಪ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ, ಒಂದು ಸ್ವಲ್ಪ ಹಂಗೆ ಎಂಜಾಯ್ ಮಾಡಿ, ಇಲ್ಲೇ ಮಠದೊಳಗೆ ನಾವು ಊಟಕ್ಕೆ ಏನು ಮಾಡಿದ್ರಪ್ಪ ಅಂತಂದ್ರೆ ಅನ್ನ ಸಾಂಬಾರು ಮಾಡಿದ್ರು. ಅನ್ನ ಸಾಂಬಾರು ಮಾತ್ರ ಮಸ್ತಾಗಿತ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಇಲ್ಲಿಂದ ನಾವು ನೆಕ್ಸ್ಟ್ ಅನ್ಕಂದಂಗೆ ನಾಲ್ಕು ದಿನದೆಲ್ಲ ಟ್ರಿಪ್ ಆತಂತಂದು ಊರಿಗೆ ಹೊರಟ್ವಿ ನಾವು. ಮೂರು ದಿನ ಅಂತಂದು ಒಂದಿನ ಎಕ್ಸ್ಟ್ರಾ ಆಗಿ ನಾಲ್ಕು ದಿನ ಆದ್ರೂ ಮತ್ತೆ ಅದು ಹೊಂಟಾಗ ಒಂಥರ ಏನೋ ಬೇಜಾರಾದಂಗೆ ಆತು. ಆದ್ರೂ ಮತ್ತೆ ಏನು ಮಾಡೋಕ್ಕಾಗಲ್ಲ ಅಂತಂದು ನೆಕ್ಸ್ಟ್ ಹೊರಟ್ವಿ ನಾವು. ಟ್ರಿಪ್ ನೋಡ್ಕೊಂಡೆಲ್ಲ ಊರಿಗೆ ಬಂದ್ವಿ. ಇಲ್ಲಿ ಎಷ್ಟು ಗಂಟೆ ಅಪ್ಪ ಅಂತಂದ್ರೆ ಹನ್ನೊಂದು ಗಂಟೆ, ಹನ್ನೊಂದುವರೆ ಹಿಂಗೆ ಅಷ್ಟೊತ್ತಿಗೆ ಇಲ್ಲಿ ಊರಾಗಿದ್ವಿ. ಇದಿಷ್ಟು ಬ್ಲಾಗ್ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ day one two three four ಹಿಂಗೆ ಬ್ಲಾಗ್ ಮಾಡಿ ಹಾಕೇನಿ ನೋಡ್ರಿ. ಟ್ರಿಪ್ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ಎಂಡ್ವರೆಗೂ ನೋಡ್ರಿ, ಏನೇನು ಸೇರ್ತು ಏನೇನು ಸೇರಿಲ್ಲ, ಹೆಂಗಿತ್ತು ಅಂತಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ಎಲ್ಲಿಗಾದ್ರೂ ಹೋದ್ರೂ ಅದ್ರದ್ದು ಬ್ಲಾಗ್ ಮಾಡಿ ಹಾಕ್ತೇನಂತ. ಅದಕ್ಕೆ ಪ್ಲೀಸ್ ganesh pujar ಅಂತಂದು ಯೂಟ್ಯೂಬ್ನಾಗ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.